ಈಗಾಗಲೇ ಕಳೆದ ಮೂವತ್ತೈದು ವರ್ಷಗಳ ಹೋರಾಟ ಕೊನೆ ತುದಿಗೆ ಬಂದಿದೆ. ಸರ್ಕಾರ ಕೊಟ್ಟ ಮಾತಿನಂತೆ ಏನೋ ನಾಳೆ ಹತ್ತೊಂಬತ್ತನೇ ತಾರೀಕು ನಾಳೆ ಕೊಟ್ಟ ಮಾತಿನಂತೆ ಏನಾದರೂ ಸೆಷನ್ ಅಲ್ಲಿ ಒಳ ಮೀಸಲಾತಿ ಏನಾದರೂ ಜಾರಿ ಮಾಡದೆ ಹೋದ್ರೆ ಈ ರಾಜ್ಯದಲ್ಲಿ ರಕ್ತ ಕ್ರಾಂತಿ ಆಗುತ್ತೆ. ಕೊಟ್ಟ ಮಾತಿನಂತೆ ಸರ್ಕಾರದ ನಡೆಸ್ತಕ್ಕಂಥ ಸಿದ್ದರಾಮಯ್ಯನವರು, ಈ ರಾಜ್ಯದ ಮುಖ್ಯಮಂತ್ರಿಗಳು ಕೊಟ್ಟ ಮಾತಿನಂತೆ ಮಾತು ಉಳಿಸ್ಕೋಬೇಕು. ಕಳೆದ ಮೂವತ್ತೈದು ವರ್ಷಗಳಿಂದ ವಂಚಿತರಾಗಿರ್ತಕ್ಕಂಥ ನಮ್ಮ ಜನಾಂಗಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕು. ಮತ್ತು ಏನು ಕಳೆದ ಚುನಾವಣೆಗಳಲ್ಲಿ ಸಂವಿಧಾನಬದ್ಧವಾದ ಸರ್ಕಾರ, ಸಂವಿಧಾನ ಉಳಿಯುವುದಾಗಿ ಸರ್ಕಾರ, ಇದು ದಲಿತರ ಐಕ್ಯತೆ ಸರ್ಕಾರ ಅಂತ ಹೇಳೋ ಹೇಳಿ ಇಡೀ ರಾಜ್ಯ ಉದ್ದಗಲಕ್ಕೂ ಏನು ಮೆಸೇಜ್ ಕೊಟ್ರಲ್ಲ, ಅದರಂತೆ ಏನು ಪ್ರಣಾಳಿಕೆಯಲ್ಲಿ ಏನೋ ಆ ಮೊದಲನೇ ಕ್ಯಾಬಿನೆಟ್ ಅಲ್ಲಿ ಒಳ ಮೀಸಲಾತಿ ಜಾರಿ ಮಾಡೇ ಮಾಡ್ತೇವೆ ಅನ್ನುವಂಥದ್ದು ಕೂಡ ಮ್ಯಾನಿಫೆಸ್ಟೋ ಅವರು ಹಾಕೊಂಡಿದ್ರು.
ನಾವು ಏನ್ ಹೇಳೋದಂದ್ರೆ ಮೂವತ್ತು ಮೂವತ್ತೈದು ವರ್ಷಗಳಿಂದ ನಾವು ಈ ಮೀಸಲಾತಿ ಹೋರಾಟವನ್ನು ಮಾಡ್ತಾ ಬರ್ತಾ ಇದ್ದೇವೆ. ಇದರ ನಾಯಕತ್ವದಲ್ಲಿ ಮಾನ್ಯ ನರಸಪ್ಪ ದಂಡೋರವರು ಹಾಗೂ ನಮ್ಮ ಅಣ್ಣನವರಾದ
ಕೊಟ್ಟ ಮಾತಿನಂತೆ ಅವರು ನಡೆದುಕೊಳ್ಳಬೇಕು. ಒಂದು ವೇಳೆ ಏನಾದ್ರೂ ಅವ್ರು ಕೊಟ್ಟ ಮಾತನ್ನು ಉಳಿಸ್ಕೊಳ್ಳದೆ ಅವರು ಮೀನಾಮೇಷ ಮಾಡಿ ಮತ್ತೆ ಇದನ್ನು ಉಪಸಮಿತಿ ಮಾಡ್ತೀವಿ ಅನ್ನುವಂಥ ಗೀತಾದ ಕೂಡ ನಮ್ಮ ಗಮನಕ್ಕೆ ಬಂದಿದೆ.
ಮಂದಕೃಷ್ಣ ಅಣ್ಣನವರು ಹಾಗೂ ದೇವರಾಜ್ ಅಣ್ಣನವರ ದಾರಿಯಲ್ಲಿ ನಾವು ಈಗಾಗಲೇ ಈ ಹೋರಾಟವನ್ನು ಮಾಡ್ತಾ ಇದ್ದೇವೆ.
ಒಂದು ವೇಳೆ ಉಪಸಮಿತಿ ಮುಖಾಂತರ ಮತ್ತೆ ಮುನ್ನುಗ್ಗಿದ್ರೆ ಮುಂದೂಡಿದ್ರೆ ಮತ್ತೆ ನಾಳೆ ವಿಧಾನಸೌಧಕ್ಕೆ ನುಗ್ಗುತ್ತೀವಿ.
ಏಕೆಂದರೆ ಈ ಮೀಸಲಾತಿ ನಾವೇನು ಈ ಇವತ್ತು ನಿನ್ನೆಯಿಂದ ಮಾಡ್ತಾ ಇಲ್ಲ,
ಸರ್ಕಾರ ವಿಧಾನಸೌಧಕ್ಕೆ ಚಪ್ಪಲಿ ಹೋಗ್ತಾ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೇನೆ.
ಬಹುಕಾಲ ವರ್ಷಗಳಿಂದ ನಾವು ಈ ಮೀಸಲಾತಿಯನ್ನು ಮಾಡ್ಲೇಬೇಕನ್ನುವಂತ ಛಲದಿಂದ ನಾವು ಈ ಸಲ ಮಾಡ್ತಾ ಇದ್ದೇವೆ.
ಬಲಗೈ ಕೂಡ ಪ್ರೊಟೆಸ್ಟ್ ಮಾಡ್ತಾರೆ, ಎಡಗೈ ಮಾಡ್ತಾವ್ರೆ. ರಾಜಕಾರಣಿಗಳು ಇದನ್ನ ಏನಾದ್ರು ಬೇರೆ ದುರುಪಯೋಗಿಸ್ಕೊಳ್ತಾರ, ಕಚ್ಚಾಡ್ಲಿ ಅಂತ ಮಾಡ್ತಾವ್ರ ಅಂತ.
ಇದರಲ್ಲಿ ನಮಗೆ ಪ್ರತಿಫಲ ಸಿಕ್ಕೇ ಸಿಗ್ತದೆ ಅನ್ನುವಂತ ಭರವಸೆ ನಮಗಿದೆ ಇದೆ.
ಖಂಡಿತವಾಗ್ಲೂ ಇದು ಸರ್ಕಾರದ ಸಿದ್ದರಾಮಯ್ಯವರ ಕೈವಾಡನೆ.
ಯಾಕಂದ್ರೆ ನಮ್ಮ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಆಶೀರ್ವಾದ ಹಾಗೂ ನಮ್ಮ ಮಂದಕೃಷ್ಣ ಅಣ್ಣನವರ ಆಶೀರ್ವಾದದಿಂದ ಈ ಮೀಸಲಾತಿಯನ್ನು ಪಡೆದು ಪಡೆದುಕೊಳ್ಳುತ್ತೇವೆ ಅನ್ನುವಂತ ಆಸೆಯನ್ನು ಇಟ್ಟುಕೊಂಡೇ ನಾವು ಈ ಹೋರಾಟವನ್ನು ಮಾಡ್ತಾ ಇದ್ದೇವೆ.
ಸಿದ್ದರಾಮಯ್ಯವರು ಏನ್ ಮಾಡ್ತಾ ಇದಾರೆ ಅಂದ್ರೆ ಆ ಕೈಯಿಂದ ತೊಟ್ಟರೆ ತೂಗಿ ಈ ಕೈಯಿಂದ ಚೂಡ್ ಕೂಗ್ತಾರ. ಈಗಾಗಲೇ ಸರ್ಕಾರದ ಕೆಲವು ತಮ್ಮ ಮಂತ್ರಿಗಳಿಗೆ ತಾವು ಸೂಚನೆ ಕೊಟ್ಟಿದ್ದಾರೆ ಅನ್ನೋಂಥ ಬಲ್ಲ ಮೂಲಗಳಿಗೆ ಮಾಹಿತಿಗಳು ನಮ್ಗೆ ಬಂದಿದ್ದಾವೆ. ಇದು ನಡೆಯಂಗಿಲ್ಲ. ಇನ್ನು ಮುಂದೆ ತಾವು ನ್ಯಾಯಬದ್ಧವಾದಂತಹ ಹಕ್ಕನ್ನು ನಾವು ಕೇಳ್ತಾ ಇದ್ದೀವಿ.
ಇದಕ್ಕೆ ಪ್ರತಿಫಲವಾಗಿ ನಮಗೆ ಸಿಕ್ಕೇ ಸಿಗ್ತದೆ.
ಇದು ನಮ್ಮ ಹಕ್ಕು, ನಮ್ಮ ಸಂವಿಧಾನಬದ್ಧವಾದ ಹಕ್ಕು, ನಮ್ಮ ಮೂಲಭೂತ ಹಕ್ಕು.
ಇದನ್ನು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನಮ್ಮ ಈ ಮೀಸಲಾತಿಯನ್ನು ಜಾರಿ ಜಾರಿ ಮಾಡದಿದ್ದರೆ ಮುಂದಿನ ದಿನ ದಿನದಲ್ಲಿ ಅವರು ಬಹಳ ಪಶ್ಚಾತ್ತಾಪ ಪಡುತ್ತಾರೆ.
ತಾವು ಕೊಟ್ಟ ಮಾತಿನಂತೆ ನಮ್ಮ ಹಕ್ಕನ್ನು ನಾವು ಕೊಟ್ಟರೆ ಮಾತ್ರ ಸರ್ಕಾರಕ್ಕೆ ಮಾನ ಮರ್ಯಾದೆ ಉಳಿತದೆ. ಮತ್ತು ಅಹಿಂದ ನಾಯಕರು ಅನ್ನರಾಮಯ್ಯ, ಸಿದ್ದರಾಮಯ್ಯ, ಏನು ದೇವರಾಜ ಅರಸುಗೆ ಹೋಲಿಸಿಕೆ ಮಾಡ್ಕೊಂಡಂತ ಈ ರಾಜ್ಯದ ಮುಖ್ಯಮಂತ್ರಿಯವರು ಕೊಟ್ಟ ಮಾತಿನಂತೆ ಮೊದಲು ಉಳಿದುಕೊಳ್ಳಲಿ.
ಏಕೆಂದರೆ ಮಾದಿಗ ದಂಡೋರವನ್ನು ಕಳೆದುಕೊಂಡರೆ ಯಾವ ಪರಿಸ್ಥಿತಿ ಎಲ್ಲಿಗೆ ಬಂದು ಮುಟ್ಟುತ್ತದೆ ಅನ್ನುವುದು ಅವರಿಗೆ ಈ ಮುಖಾಂತರ ನಾವು ಎಚ್ಚರಿಕೆಯನ್ನು ನೀಡುತ್ತಾ ಇರುತ್ತೇವೆ.
ಆ ನಂತರ ಸಿದ್ದರಾಮಯ್ಯಗೆ ನಾವು ಜೈಕಾರ ಆಗ್ತೀವೋ ಏನೋ ಚೀಕಾರ ಆಗ್ತೀವೋ ನೆಕ್ಸ್ಟ್ ನಾವು ಹೇಳ್ತೀವಿ. ನಾವು
ಸಮುದಾಯದ ಮುಖಂಡರಾಗಿ ಮಾದಿಗ ಸಮುದಾಯ ಒಗ್ಗಟ್ಟಾಗಿ ಹೋದ್ರೆ ಬಲ ಇರುತ್ತೆ ಅಂತ ಅನ್ಸಲ್ವಾ ಸರ್?
ಸಿದ್ದರಾಮಯ್ಯನವರು ಎರಡು ತಿಂಗಳ ಹಿಂದೆನೆ ಒಳ ಮೀಸಲಾತಿ ಜಾರಿಗೆ ಅನುವು ಮಾಡಿಕೊಟ್ಟಿದ್ದು ಬಹಳ ಪಾಸಿಟಿವ್ ಆಗಿದೆ. ನಿಮ್ಮ ಮತದ ಸ್ವಾಮೀಜಿಗಳು ತುಂಬಾ ಹೆಸರುವಾಸಿ ಅಂಬೇಡ್ಕರ್ ಸಿದ್ಧಾಂತಗಳು ಒಂದು ಬೇಕು ಅಂತ ಮಾತಾಡ್ತಾರೆ.
ಖಂಡಿತವಾಗ್ಲೂ ನಾವು ಯಾವುದೇ ಕಾರಣಕ್ಕೂ ಒಗ್ಗಟ್ಟಿಲ್ಲ ಅಂತ ಅನ್ಕೋಬೇಡಿ, ನಾವು ಒಗ್ಗಟ್ಟಿನ ಇದೀವಿ. ಈಗಾಗಲೇ ಮೂವತ್ತೈದು ವರ್ಷಗಳ ಹೋರಾಟ ಸರ್ಕಾರಕ್ಕೆ ಬಿಸಿ ಮುಟ್ಟಬೇಕಂತ ಹೇಳಿ ಜಿಲ್ಲೆ ಜಿಲ್ಲೆಗಳಿಂದ ಬಿಡಿ ಬಿಡಿಯಾಗಿ ಹೋರಾಟಗಳನ್ನು ಶುರು ಮಾಡ್ಕೊಂಡು ಇವತ್ತು ಫ್ರೀಡಂ ಪಾರ್ಕ್ ರಾಜ್ಯ ರಾಜಧಾನಿ ಲಗ್ಗೆ ಇಟ್ಟಿದ್ದೀವಿ.
ಆ ಸ್ವಾಮೀಜಿಗಳೇ ದಾರಿ ಪೊಲಿಟಿಷನ್ ಮಾಡಿದ್ದಾರೆ. ಎಷ್ಟು ಮಟ್ಟಿಗೆ ಸರಿ ಸರ್? ದೊಡ್ಡ ಮನುಷ್ಯ ಅಂತ ಇರೋದು ಕಣ್ಣುತನ ಸ್ವಾ ಸ್ವಾಮಿಗಳ ಬಗ್ಗೆ ನಾವು ಇವ ಈ ಇದರಲ್ಲಿ ನಾವು ಏನು ಮಾತಾಡೋದಿಲ್ಲ.
ಒಂದು ಹೋರಾಟಕ್ಕಷ್ಟಲ್ಲ, ಇಡೀ ರಾಜ್ಯಾದ್ಯಂತ ನಾಳೆ ಬೆಂಗಳೂರಿಗೆ ಬರ್ತಾ ಇದೆ. ವಿಧಾನಸೌಧದಲ್ಲಿ ಮುಂದೆ ಕಾಯ್ತಾ ಇದ್ದಾರೆ.
ಯಾಕಂದ್ರೆ ನಾವು ಸರಿಯಾಗಿ ನಡೆದುಕೊಂಡು ನಮ್ಮ ಒಂದು ದಾರಿಯನ್ನು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವ ರೀತಿಯಾಗಿ ನಮಗೆ ದಾರಿ ತೋರಿಸಿರ್ತಾರೆ ಆ ದಾರಿಯಲ್ಲಿ ನಾವು ಹೋಗ್ತಾ ಇದ್ದೇವೆ.
ನಾಳೆ ನಡೀತಕ್ಕಂಥ ಸಚಿವ ಸಂಪುಟವನ್ನು ಕಾಯ್ತಾ ಇದ್ದಾರೆ. ಆ ನಿಮ್ಮ ಮುಖ್ಯಮಂತ್ರಿಗಳ ನಿಲುವಿಗಾಗಿ ಇಡೀ ನಮ್ಮ ರಾಜ್ಯದ ಎಲ್ಲಾ ನಮ್ಮ ಮಾದಿಗ ಸಮಾಜ ಕಾಯ್ತಾ ಇದೆ.
ಬಟ್ ಆದ್ರೂ ಈ ಸ್ವಾಮಿಗಳ ಒಂದು ಯಾರ ಮಾತಿನಲ್ಲಿ
ಜೊತೆಗೆ ನಾವು ಹೇಳ್ತಾ ಇದೀವಿ, ಅಣ್ಣ ತಮ್ಮರು ಯಾವತ್ತೂ ನಾವು ಬೇರೆ ಅಲ್ಲ, ನಾವೆಲ್ಲರೂ ಕೂಡ ಅಣ್ಣ ತಮ್ಮಂದ್ರೆ.
ನಮ್ಮ ಸಂವಿಧಾನಬದ್ಧವಾದ ಹಕ್ಕನ್ನು ನಮ್ಮ ನಮಗೆ ಬರಬೇಕಾದ ಪಾಲನ್ನು ನಮಗೆ ಕೊಡಿ ಅಂತ ಕೇಳ್ತಿದ್ದೀವಿ ವಿನಾ ನಾವು ಯಾರು ದೂಷಣೆ ಮಾಡ್ತಕ್ಕಂಥ ನಮ್ಮ ಹೋರಾಟಗಳಲ್ಲ.
ಅವ್ರಿಗೆ ತಲೆಯಲ್ಲಿ ತುಂಬಿಕೊಂಡು ಈ ದಾರಿಯನ್ನು ತಪ್ಪಿಸಿಕೊಂಡು ನಮಗೆ ಈ ರೀತಿಯಾಗಿ ಹೇಳ್ತಿರುತ್ತಾರೋ ಗೊತ್ತಿಲ್ಲ. ಬಟ್ ಆದ್ರೂ ಅವರು ಈ ರೀತಿಯಾಗಿ ಹೇಳಿರುವುದನ್ನು ನಾವು ಮಾದಿಗ ದಂಡೋರದಿಂದ ಖಂಡಿಸುತ್ತೇವೆ.
ಇದು ನಮ್ಮ ಮೀಸಲಾತಿಯನ್ನು ನಮಗೆ ಕೊಡಿ ಅಂತ ಅಂತಕ್ಕಂಥ ನಮ್ಮ ಹೋರಾಟ ನ್ಯಾಯಬದ್ಧವಾದಂತ ಹೋರಾಟ.
ಹಲವಾರು ವರ್ಷಗಳಿಂದ ಹಲವಾರು ವರ್ಷಗಳಿಂದ ಫ್ರೀಡಂ ಪಾರ್ಕ್ ಎಲ್ಲ ಬೇರೆ ಬೇರೆ ಕಡೆಯಲ್ಲಿ ಒಂದು ಪ್ರತಿಭಟನೆ ಕೂಡ ಮಾಡ್ಕೊಂಡು ಬರ್ತಾ ಇದ್ದೀರಾ.
ಖಂಡಿತವಾಗಲೂ ನಮಗೆ ಒಳ ಮೀಸಲಾತಿ ಜಾರಿ ಮಾಡುವವರೆಗೂ ಖಂಡಿತವಾಗಲೂ ಇದನ್ನ ಯಥಾ ರೀತಿಯಾಗಿ ಮುಂದುವರಿಸ್ತಾನೆ ಇರ್ತೀವಿ.
ಮತ್ತೆ ಆದ್ರೂ ಕೂಡ ಯಾವುದೇ ಸರ್ಕಾರ
ಯಾಕಂದ್ರೆ ಸರ್ಕಾರದಲ್ಲಿ ಮೊದಲಿನಿಂದಲೂ ಇವತ್ತಿನವರೆಗೂ ನಮಗೆ ಮೀಸಲಾತಿಯನ್ನು ಕೊಡಬಾರದೆನ್ನುವಂತ ಉದ್ದೇಶದಿಂದಲೇ ಈಗಾಗಲೇ ಮಾಡ್ತಾ ಇದ್ದಾರೆ.
ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಈ ಸರ್ಕಾರದ ಎರಡು ಕಣ್ಣಿದ್ದಂಗೆ. ಈಗಾಗಲೇ ಈ ಸರ್ಕಾರಕ್ಕೆ ನಮ್ಮ ಸಮುದಾಯ ಹಗಲು ಶ್ರಮ ಪಟ್ಟು ಸರ್ಕಾರವನ್ನು ಅಧಿಕಾರಕ್ಕೆ ತರ್ತಕ್ಕಂಥ ಕೆಲಸ ನಮ್ಮ ಸಮುದಾಯ ಮಾಡಿದೆ.
ಆದ್ರೆ ಅವರು ಮಾಡೋದಿಲ್ಲ ಎಂದರೆ ಬಿಡೋರು ನಾವಲ್ಲ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀರ್ವಾದ ನಮ್ಮ ಮೇಲಿದೆ ಹಾಗೂ ಮಂದಕೃಷ್ಣ ಅಣ್ಣನವರ ಅವರ ಆಶೀರ್ವಾದವು ಈ ಮಾದಿಗ ದಂಡೋರ ಮೇಲೆ ಇದ್ದೇ ಇರುತ್ತದೆ.
ಈ ವಿಚಾರ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗೂ ಗೊತ್ತಿದೆ, ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯರಿಗೂ ಗೊತ್ತಿದೆ. ಅವರು ಡಿ ಕೆ she ಅವರು ಕೂಡ ಕೊಟ್ಟ ಮಾತಿನಂತೆ ಉಳ್ಕೋಬೇಕು. ಅವರು ಕೂಡ ಮಾತು ಕೊಟ್ಟಿದ್ದಾರೆ.
ಇದನ್ನು ಇವತ್ತಿಲ್ಲ ನಾಳೆ ನಾವು ಪಡೆದೇ ಪಡೆದುಕೊಳ್ಳುತ್ತೇವೆ ಎನ್ನುವಂತ ಆಸೆಯನ್ನು ಇಟ್ಟುಕೊಂಡಿರ್ತೇವೆ.
ಈ ಇಡೀ ರಾಜ್ಯದ ಸರ್ಕಾರ ನಮ್ಮ ಏನಾದ್ರೂ ಇವತ್ತು ಸರ್ಕಾರ ನಮ್ಮ ಅಧಿಕಾರಕ್ಕೆ ಬಂದಿದೆ ಅಂದ್ರೆ ಈ ರಾಜ್ಯದ ಮಾದಿಗರ ಆಶೀರ್ವಾದ ಅಂತಕ್ಕಂಥ ಮಾತನ್ನ ಅವ್ರು ಹೇಳಿದ್ದಾರೆ. ಈ ಮಾದಿಗರ ಋಣ ತೀರ್ಸ್ಕೋಬೇಕಾದ್ರೆ ಖಂಡಿತವಾಗ್ಲೂ ಅವರು ಮೀಸಲಾತಿ ಜಾರಿ ಮಾಡಬೇಕು. ನನ್ನ ಹೆಸರು ಸುರೇಶ್ ರಾಯಚೂರು.